ಹಾಂ ರೀ.
ಬಕ್ರಿ ಬ್ಯಾಚ್ ಕೊಟ್ಟು ಆ ನಂತರ ಒಂದೊಂದು ಟೈಮ್ ಏನ್ ಮಾಡಿದ್ರಿ, ಮೂರ್ ತಿಂಗಳಿಗೆ ಕೊಟ್ಟು, ಒಂದ್ ತಿಂಗಳಿಗೆ ಕೊಟ್ಟು, ಒಂದ್ ಯಾರ ಆ ಒಂದ್ ಏಳು ತಿಂಗಳಿಗೆ ಕೊಟ್ಟು, ಅದ್ರ ರೇಟ್ ಬಂದಾಗ ನಮ್ಗೆ ಲಾಭ ಅನಿಸ್ತಂದ್ರೆ ಕೊಟ್ಬಿಡ್ತಾರೆ ಅವ್ನು.
ಹ್ಮ್ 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 ಹಾಂ ರೀ.
ರೀ ಎರಡ್ ಸಾವಿರದ ಇಪ್ಪತ್ತೈದು ರೀ, ಇಪ್ಪತ್ತನೇ ತಾರೀಕು ತಂದಿರಿ.
ಹಾಂ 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 ಹಾಂ
ಈಗ ನಿನ್ನ ಮನೆ ವ್ಯಾಪಾರ ಆಗ್ಯಾವ ಎಲ್ಲ ಮರಿಗಳ ಅಟ್ಟು ಕಡಿಮೆ ಹನ್ನೆರಡು ಸಾವಿರ ರೂಪಾಯಿ ವ್ಯಾಪಾರ ಆಗ್ಯಾವ ರೀ. ಇಲ್ಲ ಎಲ್ಲ ಗರ್ಭ ಹಾಕ್ಯಾರ ನೋಡ್ರಿ. ನಾಳೆ ಶುಕ್ರವಾರ ದಿವಸ ಒಟ್ಟು ಮಾಡಿದ್ರೆ ಏಳು ಸಾವಿರದ ಒಂದ್ ನೂರ ಆಗೈತೆ ನನಗೆ.
ಓಹೋ ಹೋ. ಹ್ಮ್ ಹ್ಮ್
ಎರಡು ಮೂರು ದಿವಸ ಹಸಿ ಮೇವು ಕೊಡಂಗಿಲ್ಲ, ಕ- ಕೊಡ್ತು ಸಮ್ ಪರ್ಸೆಂಟ್ ಭಾಳ ಕಡಿಮೆ ಪ್ರ- ಪ್ರಮಾಣ ಕೊಡ್ತು.
ಹ್ಮ್
ಎರಡು ಮೂರು ಏನ್ ಮಾಡ್ತಾರೆ, ಗೊಂಜಾಳ ಹೋತ್ರಿ.
ಹ್ಞೂ ರೀ.
ಅದ್ರೊಳಗೆ ನಮ್ಮ ಗುಲ್ಗಂಜ್ ಕಪ್ಪದವ್ರ ಒಂದು ಹೈಟೆಕ್ ಪೀಡ್ ಒಂದು ಪೀಡ್ ತಯಾರು ಮಾಡ್ತಾರೆ. ಅವ್ರಿಗೆ ನಮ್ಮ ಗುಲ್ಗಂಜ್ ಕಪ್ಪ ಹೈಟೆಕ್ ಪೀಡನ್ನ ಒಂದು ಮರಿ ಒಂದ್ ನೂರ ಇಪ್ಪತ್ತೈದು ಗ್ರಾಮ್ ಬರುವಂಗ ಆ, ಮುಂಜಾನೆ.
ಮಧ್ಯಾಹ್ನದ ಏನು ಕೊಡಂಗಿಲ್ಲ?
ಏ ಇಲ್ರಿ, ಮಧ್ಯಾಹ್ನ ಎಲ್ಲ ಏನ ನೀರಿನ ನೂರ ಇಪ್ಪತ್ತೊಂದು ಸರ್ ಇದನ್ನ ಹಿಡಿದ್ರಿ.
ಒಂದು ಹಾಂ
ಅದ್ರೊಳಗ ಅವರು ಭಾಳ ಮೇಂಟೆನೆನ್ಸ್ ಮಾಡ್ಯಾರ. ಏನ್ ಮಾಡ್ಯಾರ, ಶೇಂಗಾ ಹಿಂಡಿ ಹಾಕ್ಯಾರ, ಮತ್ತೆ ಲಿವರ್ ಟಾನಿಕ್ ಹಾಕ್ಯಾರ, ಗೊಂಜಾಳ ಹಾಕ್ಯಾರ, ಮುಂದ್ ಸೋಯಾಬೀನ, ಗೋಧಿ ಎಲ್ಲ ನಮ್ಮನೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಐತಿ ಅವಕ್ಕೆ ಪೌಷ್ಟಿಕ ಆಹಾರವನ್ನ ಅದ್ರೊಳಗೆ ಅವರೆಲ್ಲ ಹದಿನೈದರಿಂದ ಚಾಲು ಮಾಡಿ ಇಪ್ಪತ್ತೈದು, ಇಪ್ಪತ್ತೈದು ಕೂಡಲೇ ಮೂವತ್ತೈದು, ಮೂವತ್ತೈದು ಐವತ್ತು, ಐವತ್ತು ಎಪ್ಪತ್ತು, ಎಪ್ಪತ್ತೈದು ಒಂದೂರ ಇಪ್ಪತ್ತು ಮರಿ ಸೆಕೆಂಡ್ ಕೊಡಿದ್ರಿ.
ಹ್ಮ್
ಒಟ್ಟ ಎರಡು ಬರಿ ಸರ್ ನಾನು ಮೂರು ತಿಂಗಳಾತ್ರಿ.
ಓಹೋ. ಹಾಂ
ಒಂದ್ ಎರಡು ಸರಿ ಜಂತ್ರಿ ಹಾಕಿನ. ಅದು ಮೊದಲು ಸರ್ಕಾರಿ ಯೋಜನೆ ಹಾಕಿನ.
ಹಾಂ ಹಾಂ
ಹತ್ತೊಂಬತ್ತರಿಂದ ಸಾಕಾಣಿಕೆ ಮಾಡಿ ಒಂದು ಮಾರ್ಕೆಟ್ ಮರಿ ಉಳೋಣ ಸರಿ.
ಓ
ಒಂದು ಮರಿಗೆ ಒಂದು ತಿಂಗಳಿಗೆ ಒಂದು ಸಾವಿರ ಮೇಲ್ಪಟ್ಟು ಉಳಿತ ಒಟ್ಟಾಟ್ ಬಿಡ್ತೀವಿ ನಾವು.
ತಿಂಗಳಿಗೆ ಒಂದು ಸಾವಿರ ರೂಪಾಯಿ ರೀ ಒಂದು ಮರಿ ಅಂತ ಖರ್ಚು ವೆಚ್ಚ ತೆಗೆದ್ರಿ.
ತಿಂಗಳಿಗೆ ಒಂದ್ ಸಾವಿರ ಒಂದ್ ಮರಿ ಎಲ್ಲ ಖರ್ಚು ತೆಗೆದ್ರು ನೂರ ಇಪ್ಪತ್ತೊಂದು ಮರಿ ಯಾವ ಮಾರ್ಕೆಟ್ ಹೋಗಂಗಿಲ್ಲ ನಾವು.
ಓಹೋ ಹೋ. ಹಾಂ ಹಾಂ ಹ್ಮ್
ಇಲ್ಲಿ ಕ್ಯಾಶ್ ಅಂಡ್ ಕ್ಯಾರಿ ಅವರ್ ಒಟ್ಟ ಈಗ ಎಕ್ರಿ ನೀವು ಎಷ್ಟು ಮರಿ ಇದ್ರು ಸೇಲ್ ಆಕತ್ರಿ. ನಮ್ಮ ಐವತ್ತ ಏಳು ಫುಟ್ ಐತ್ರಿ, ಹಿಂಗ್ರಿ ಹಿಂಗೆ ಇಪ್ಪತ್ತೈದು ಫುಟ್ ಐತ್ರಿ.
ಉದ್ದ ಐವತ್ತು.
ಖರ್ಚು ವೆಚ್ಚ ಎಲ್ಲ ತೆಗೆದ್ರಿ ಒಂದ್ ಮರಿ ಹದಿನೈದು ನೂರು ರೂಪಾಯಿ ಭಾಳ ರೀ. ಹದಿನೈದು ನೂರು ರೂಪಾಯಿ ಖರ್ಚು ತಿಂದೈತ್ರಿ ಅದು.
ಹ್ಮ್ ಹ್ಮ್ ಮೂರು ಸಾವಿರ ಮ್ಯಾನ್ ಐವತ್ತು ಸಾವಿರ ರೂಪಾಯಿ ಗೊಬ್ಬರ.
ಒಂದು ಮರಿ ಮೇಲೆ ಒಂದು ಮೂರ್ ಸಾವಿರ ಮೇಲೆ ಚಿಲ್ಲರೆ ಹೋಗತ್ರಿ. ಮೂವತ್ತು ಸಾವಿರ ರೂಪಾಯಿ ಗೊಬ್ಬರ ಐತ್ರಿ ತಳಗಿ. ಐದು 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 ಸಾವಿರ ಐದು ಸಾವಿರದ ಐದು ರೂಪಾಯಿ ಕೊಟ್ಟನ್ರಿ. ಇದು ಏನಪ್ಪ ಅಂದ್ರೆ ಒಣ ಡ್ರೈ ಫುಡ್ ಇರ್ತಲ್ಲ, ಅದೆಲ್ಲ ಅದು ಗೊಬ್ಬರ ಹೋಗೋಣ ಹೋಗುತ್ತೆ ನೋಡ್ರಿ.
ಹ್ಮ್ ಹ್ಮ್
ಇವತ್ತ ನೋಡಿ ಇದ್ರೊಳಗೆ ನುಕ್ಸಾನ ಇಲ್ಲ ಇಲ್ರಿ. ಅವ್ ಮರಿ ಏನಾರ ಡೆತ್ ಆದ್ರ ಲಾಸ್ ನೋಡ್ರಿ.
ಹಾಂ ಹ್ಮ್
ಒಂದು ಸರಿ ಲಾಸ್ ಆಗಿಲ್ರಿ ನಮ್ಗೆ. ಒಂದು ಸರಿನೂ ಈ ತಂದ್ರ ರೇಟಿಂಗ್ ಕಡಿಮೆ ಒಂದು ಮರಿನ ಕೊಟ್ಟಿಲ್ಲ ನಾವು.
ಹ್ಮ್
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಒಬ್ಬ ಪ್ರ- ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಉಪಾಧ್ಯಕ್ಷ, ಸಮಾಜ ಸೇವೆ ತೊಡಗಿಸ್ಕೊಂಡ ಮುಂಜಾನೆ ದಿನಚರಿ ಚಾಲೂ ಆರು ಗಂಟೆಗೆ ಚಾಲೂ ಆಕತ್ರಿ.
ಹ್ಮ್ ಹ್ಮ್ ಮಾಡ್ಕೊಂಡ್ಬಿಡ್ತಾರೆ.
ಒಂದ್ ಮರಿ ಒಂದ್ ದಿವಸಕ್ಕೆ ದೀಡ್ ಕೆಜಿ ತಗತ್ ನೋಡ್ರಿ.
ಹಾಂ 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 ಹ್ಮ್
ದೀಡ್ ಮುನ್ನೂರ ಐವತ್ತು ರೂಪಾಯಿ ಒಂದು ಕೆಜಿ ತಮಿಳ್ನಾಡು ಬೇಡಾಕತ್ತಿದ್ರು.
ಹ್ಮ್ ಹ್ಮ್ ಹಾಂ ಅಣ್ಣ ನಮಸ್ಕಾರ. ಆ, ನನ್ನ ಎಲ್ಲ ಪ್ರೀತಿಯ ಕುರಿ ಸಾಕಾಣಿಕೆ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಆ, ಅವರಾದಿ ಗ್ರಾಮಕ್ಕೆ ಬಂದಿವಿ. ಅವರಾದಿ ಗ್ರಾಮದ ಶ್ರೀಶೈಲಣ್ಣ ಪೂಜಾರಿ ಅವರ ಫಾರ್ಮ್ ಬಂದಿವಿ. ಅವರು ಕುರಿ ಸಾಕಾಣಿಕೆ ಸುಮಾರು ಐದಾರು ವರ್ಷದಿಂದ ಮಾಡ್ಕೊಂತ ಬಂದಾರು. ಆಮೇಲೆ ಅವರು ಮೂರು ಎರಡೂವರೆ ಮೂರು ತಿಂಗಳು ಬ್ಯಾಚ್ ಮಾಡ್ತಾರೆ. ಆಮೇಲೆ ನೂರ ಎಂಬತ್ತು, ನೂರ ದೀಡ್ನೂರು, ನೂರು ನೂರು ಗಂಟೆ ಮರಿ ಹಾಕ್ತಾರು. ಅವ್ರದ್ದು ಪಾಲನೆ ಪೋಷಣೆ ಹೆಂಗ್ ಮಾಡ್ಯಾರು, ಆಮೇಲೆ ಅವರು ಆಹಾರ ಪದ್ಧತಿ ಹೆಂಗ, ಯಾವ ತರ ಮಾರ್ಕೆಟಿಂಗ್ ಮಾಡ್ಯಾರು, ಎಲ್ಲ ಎಲ್ಲದ್ರ ಬಗ್ಗೆನೂ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ. ಮತ್ತೆ ಆಲ್ರೆಡಿ ಈಗ ಅವ್ರು ಮರಿ ಆ, ಮಾರಾಟ ಆಗ್ಯಾವ. ಮಾರಾಟ ಆಗಿರೋದ್ರಿಂದ ಏನಂತ ಅವ್ರ ಫಾರ್ಮ್ ವಿಸಿಟ್ ಕೊಟ್ಟಿವಿ. ಅವ್ರ ಬೆಲೆನ ಸ್ವತಃ ಆ, ಕೇಳಿ ಮಾಹಿತಿ ತಿಳ್ಕೊ.
ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ. ನಮಸ್ಕಾರ.
ನಿಮ್ದು ಯಾವ ಊರು ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ರಲ್ಲ.
ನಮ್ದು ರೀ ಬೆಳಗಾವಿ ಜಿಲ್ಲಾ ರೀ, ಮೂಡ್ಲಿ ತಾಲೂಕ, ಔರಾದಿ ಅಂತ ಊರ್ರಿ ನಮ್ದು ರೀ.
ಹ್ಞೂ ಹಾಂ
ನಮ್ಮ ಹೆಸರು ಶ್ರೀಶೈಲ ಗಂಗಪ್ಪ ಪೂಜಾರಿ ಅಂತ.
ಹಾಂ
ನಾವು ಒಂದು ಫಾರ್ಮಿಂಗ್ ಮಾಡ್ಕೊಂಡು ನಡ್ಸಿರಿ ಸರ್.
ಹಾಂ ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಸರ್?
ಸರ್ ನಾವು ಇದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮಾಡಾಕ್ತೀವಿ. ಅಂದ್ರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ರೀ, ಹದಿನೈದರಿಂದ ಚಾಲೂ ಮಾಡಿದ್ರು ಮೊದಲ.
ಸರ್ ಹಾಂ ಹ್ಮ್ ಹ್ಮ್
ಹದಿನೈದು ಮರಿಗಳನ್ನ ತಂದು ಸಣ್ಣ ಪ್ರಮಾಣದಾಗ ತಳಗ ಸಾಕಾಣಿಕೆ ಮಾಡಿ ಇದನ್ನ ಎರಡ್ ಸಾವಿರದ ಇಪ್ಪತ್ತ್ ಒಂದರಾಗ ಮಾಡಿದ್ವಿ ದೊಡ್ಡದ್ರದು.
ಹ್ಮ್ ಹ್ಮ್ ಇದ ಅಟ್ಟಣಿಗೆ ಪದ್ಧತಿ ಒಳಗೆ ಇತ್ತಿತ್ಲಾಗೆ ಮಾಡ್ರಿ.
ಹ್ಮ್ ಹಾ, ಇದು ಎರಡ್ ಸಾವಿರದ ಇಪ್ಪತ್ತ್ ಒಂದರಾಗ ಮಾಡಿವಿ ಸರ್.
ಇಪ್ಪತ್ತೊಂದ್ರ.
ಐದು ವರ್ಷ ಆತ್ರಿ ಇದು ರೀ.
ಹಾ ಹಾ ಮೊದಲು ಕೆಳಗ ಮಾಡ್ತಿದ್ರಿ.
ಹಾ, ಮೊದಲು ಕೆಳಗ್ ಮಾಡ್ತೀವಿ.
ಹಾ, ನಿಮ್ದು ಏನ ಯಾವ ತರ ಬ್ಯಾಚ್ ಮಾಡ್ತೀರ? ನಾ ಎರಡೂವರೆ ಮೂರ್ ತಿಂಗಳು ಬ್ಯಾಚ್ ಮಾಡ್ತೀರೋ ಏನ ವರ್ಷದ ಈ ಬಕ್ರೀದ್ ಬ್ಯಾಚ್ ಅಂತ ಮಾಡ್ತಾರ, ಆ ಟೈಪ್ ಮಾಡ್ತಾರ?
ಈ ಅದ ನಮ್ಮದ ಬ್ಯಾಚ್ ಅಂತ ಇಲ್ರಿ. ಒಂದೊಂದು ಒಂದೊಂದ್ ಟೈಮ್ ಬಕ್ರಿನೂ ಕೊಟ್ಟಿವ್ ನಾವ್ರಿ.
ಹಾನ್ ರೀ.
ಬಕ್ರಿ ಬ್ಯಾಚ್ ಕೊಟ್ಟು ಆ ನಂತರ ಒಂದೊಂದ್ ಟೈಮ್ ಏನ್ ಮಾಡಿದ್ರಿ, ಮೂರ್ ತಿಂಗಳಿಗೆ ಕೊಟ್ಟು, ಒಂದ್ ತಿಂಗಳಿಗೆ ಕೊಟ್ಟು, ಒಂದ್ ಎರಡ್ ಆ ಒಂದ್ ಏಳು ತಿಂಗಳಿಗೆ ಕೊಟ್ಟು, ಅದ್ರ ರೇಟ್ ಬಂದಾಗ ನಮ್ಗೆ ಲಾಭ ಅನಿಸ್ತಂದ್ರೆ ಕೊಟ್ಟು ಬಿಡ್ತಾರ ಅವ್ರು.
ಹ್ಮ್ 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 ನೀವ್ ಯಾವ ತಳಿ ಸಾಕಾಣಿಕೆ ಮಾಡ್ತೀರಣ್ಣ?
ನಾವ್ ಹೆಚ್ಚು ಕಡಿಮೆ ಮೊದಲ ಅಮೀನಗಡ ಎಳಗಾಣ ಮಾಡ್ತೀವಿ.
ಹಾ
ಇದು ಒಂದ್ ಬ್ಯಾಚ್ ಏನಾತ್ರಿ, ಮೊನ್ನೆ ಹಂಗ ಮಾತಾ ಮಾತಿಗೆ ವ್ಯಾಪಾರ ಹೊಂದಾನ್ರಿ ಇದೊಂದ್ ಬ್ಯಾಚ್ ಅಂತಂದು ಮೊದಲು ಇದಕ್ಕಿಂತ ಮೊದಲೆಲ್ಲ ನಾವು ಬಿಳಿ ಮರಿನ ಸಾಕಾಣಿಕೆ ಮಾಡ್ತೀವಿ, ಅಮೀನಗಡ ಎಳಗಾಣ ರೀ.
ಹ್ಮ್ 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 ಯಾವಾಗ ತಂದ್ರಿ ಅಣ್ಣ ಮರಿಗಳ್ರಿ?
ಅಲ್ಲಿಂದ ನಮ್ಮ ಅವನ ಸಾಕಾಣಿಕೆ ಮಾಡ್ತಿದ್ರು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ರೀ, ಇಪ್ಪತ್ತನೇ ತಾರೀಕು ತಂದಿವ್ರಿ.
ಹಾನ್ ರೀ. ಹಾ ಹಾ ಹಾ
ಈಗ ನಿನ್ನೆ ಇಲ್ಲಿ ಮನೆ ವ್ಯಾಪಾರ ಆಗ್ಯಾವ್ರಿ ಎಲ್ಲ ಮರಿಗಳ. ಅಟ್ಟು ಒಂದ ಬಲ್ಕ್ ವ್ಯಾಪಾರ ಆಗ್ಯಾವ್ರಿ.
ಹಾ ಬಲ್ಕ್ ಟು ಎಮ್ ವ್ಯಾಪಾರ ಆಗ್ಯಾವ.
ಹಾ, ಒಂದ್ ನೂರ್ ಕಡಿಮೆ ಹನ್ನೆರಡು ಸಾವಿರ ರೂಪಾಯಿದಂಗ ವ್ಯಾಪಾರ ಆಗ್ಯಾವ್ರಿ. ಇಲ್ಲಿ ಎಲ್ಲ ಗರ್ಭ ಹಾಕಿ ಹೋಗ್ಯಾರ ನೋಡ್ರಿ.
ಓಹೋ ಹೋ ಹೋ ಹಾ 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 ಗಡಬ ಹಾಕ್ಯಾರ ನೋಡ್ರದ.
ನಾಳೆ ಶುಕ್ರವಾರ ದಿವಸ ಒಯ್ತಾರ ಎಲ್ಲಾರು. ಇದೆಲ್ಲ ಗರ್ಭ ಹಾಕ್ಯಾರ ಈಗ ಆಲ್ರೆಡಿ ಅಡ್ವಾನ್ಸ್ ಕೊಟ್ಟಾರ್ರಿ.
ಹಾ
ಈಗ ಒಯ್ತಾರ ನಾಳೆ ಶುಕ್ರವಾರ ಒಂದ್ ಅರ್ಧ ಒಯ್ತಾರ್ರಿ, ಸೋಮವಾರ ಒಂದ್ ಅರ್ಧ ಒಯ್ತಾರ.
ಹಾ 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 ಗಡಬ ಹಾಕ್ಯಾರಲ್ರಿ.
ಹಾ, ಗರ್ಭ ಹಾಕ್ಯಾರ ನೋಡ್ರಿ, ಎಲ್ಲ ಹಾಕ್ಯಾರ ನೋಡ್ರಿ.
ಹಾ, ಹೆಂಗಾಗ್ಯಾವ ಅಂದ್ರೆ ಏನ ರೇಟ್ ಇವ?
ಇವು ಒಂದ್ ನೂರ್ ಕಡಿಮೆ ಹನ್ನೆರಡು ಸಾವಿರ ರೂಪಾಯಿ ಆಗ್ಯಾವ್ರಿ.
ಒಂದ್ ನೂರು ರೂಪಾಯಿ ಕಡಿಮೆ ಹನ್ನೆರಡು ಸಾವಿರ ರೂಪಾಯಿ ವ್ಯಾಪಾರ ಆಗ್ಯಾವ.
ಹನ್ನೆರಡು ಸಾವಿರ ರೂಪಾಯಿ ಆಗ್ಯಾವ್ರಿ.
ನೀವು ಖರೀದಿ ಮಾಡುವಾಗ ಏಟ್ ರೇಟ್ ಖರೀದಿ ಖರೀದಿ ಮಾಡಿ?
ನಾವು ಖರೀದಿ ಮಾಡೋದ್ನ ಏಳು ಸಾವಿರದ ಒಂದ್ ನೂರ ಆಗೈತ್ರಿ ನನಗ.
ಹ್ಮ್ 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 ಏಳು ಸಾವಿರದ ಒಂದ್ ನೂರು.
ಏಳು ಸಾವಿರದ ಒಂದ್ ನೂರದಂಗ ನಾ ತಂದಿದ್ನಿ. ಆ, ಇಲ್ಲಿ ಮಟ ಅವಕ್ಕ ಅವ್ನ ನಾವ್ ತರದ್ ತಂದ ನಂತರ ಅವಕ್ಕೆಲ್ಲ ಖರ್ಚು ವೆಚ್ಚ ಇತ್ರ ಅದೆಲ್ಲ ಮಾಡಿದ್ರಿ.
ಹ್ಮ್
ಮಾಡಿ ಇವತ್ತಿಗೆ ಒಂದ್ ನೂರ್ ಕಡಿಮೆ ಹನ್ನೆರಡು ಸಾವಿರದಂಗ ಮಾರಾಟ ಆಗ್ಯಾವ್ರಿ.
ಹ್ಮ್ ಹ್ಮ್ ತಂದ ತಕ್ಷಣ ಅವಕ್ಕೆ ತಂದ ದಿವಸ ಉಪಚಾರ ಯಾವ ತರ ಮಾಡ್ತೀರಣ್ಣ?
ಏನಿಲ್ರಿ, ಅವ್ರ ನಾವ್ ತಂದ ನಂತರ ಏನ್ ಮಾಡ್ತೀರಿ, ವಿಶೇಷವಾಗಿ ಅವಕ್ಕ ಒಂದ್ ಎರಡ್ ಮೂರ್ ದಿವಸ ಹಸಿ ಮೇವನ್ನ ಕೊಡಂಗಿಲ್ರಿ.
ಹ್ಮ್
ಕೊಡ್ತೀವಿ ಸಮ್ ಪರ್ಸೆಂಟ್ ಬಾಳ ಕಡಿಮೆ ಪ್ರಮಾಣ ಕೊಡ್ತೀವಿ.
ಹ್ಮ್
ಎರಡ್ ಮೂರ್ ದಿವಸ ಏನ್ ಮಾಡ್ತೀವಿ, ಒಣ ಮೇವನ್ನ ಹೆಚ್ಚು ಕೊಟ್ಕೋತ ಹೋಗ್ತೀವಿ ಅವಕ್ಕ.
ಹ್ಮ್
ಅಂದ್ರ ಅವ್ ಒಂದ್ ಸ್ವಲ್ಪ ನಮ್ಮ ವಾತಾವರಣಕ್ಕ ನಮ್ಮ ಇದಕ್ಕ ಹೊಂದ್ಕೊಲ್ಲಿ ಅಂತ ಅನ್ಸ ಹಸಿ ಮೇವು ಡೈರೆಕ್ಟ್ ಆಗಿ ಕೊಟ್ಟಿದ್ರ ಅವ್ರ ಹಿಂದ್ ಹಾಕಿದಾರು ಹಸಿ ಮೇವು ಕೊಟ್ಟಿರ್ತಾರೋ ಇಲ್ಲ ಗುರ್ತಿರಂಗಿಲ್ಲ. ಯಾಕಂದ್ರ ಒಂದ್ ನಮಗೆ ಅವು ಡಿಸೆಂಟ್ರಿ ಚಲೋ ಆಗ್ಬಿಡತ್ತೆ. ಹಿಂಗಾಗಿ ನಾವು ಕ್ರಮೇಣವಾಗಿ ಅದನ್ನ ಹಂತ ಹಂತವಾಗಿ ಹಸಿ ಮೇವು ಹೆಚ್ಚು ಮಾಡ್ಕೊತ ಹೋಗಿ ಆ ನಂತರ ಒಣದ ಕಡಿಮೆ ಮಾಡ್ಕೊಂಡು ಎರಡು ಸಮ ಪ್ರಮಾಣ ಕೊಟ್ಕೊತ ಹೋಗ್ಬಿಡ್ತಾರೆ.
ಹ್ಮ್ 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 ಈಗ ಬೆಲ್ಲದ ನೀರ್ ಕುಡಿಸೋದಾಗ್ಲಿ ಅಥವಾ ಈ ತರ ಏನಾರ ರೀ ಮಾಡ್ತೀರಿ ಫಸ್ಟ್?
ಅದನ್ನು ಸ್ವಲ್ಪ ಮಾಡ್ತಿರಲ್ಲ, ಅದನ್ನು ಬೆಲ್ಲದ ನೀರದು ಒಂದ್ ಎರಡ್ ದಿವಸ ಅದನ್ನು ಮಾಡ್ತೀರಿ.
ಹಾ, ಮತ್ ಇವಕ್ಕ ಆಹಾರದ ಕ್ರಮ ಏನೇನ್ ಮಾಡ್ಕೊಂಡ್ರ ನೀವು? ಏನೇನ್ ಬೆಳಗ್ಗೆಯಿಂದ ಸಾಯಂಕಾಲ ಏನೇನ್ ಕೊಡ್ತಾರ?
ಈಗ ನಾವ್ ಬೆಳಿಗ್ಗೆ ಏನ್ ಮಾಡ್ತೀರಿ, ಗೊಂಜಾಳ ನೋಚ್ರಿ.
ಹೌನ್ರಿ.
ಅದ್ರೊಳಗ ನಮ್ ಗುಲ್ಗಂಜ್ ಕಪ್ಪದವ್ರ ಒಂದ್ ಹೈಟೆಕ್ ಪೀಡ್ ಒಂದ್ ಪೀಡ್ ತಯಾರು ಮಾಡಾಕ್ತಾರ. ಅವ್ರಿಗೆ ನಮ್ಗ ಹಂಗ ಕಾಂಟ್ಯಾಕ್ಟ್ ಮಾಡಿದ್ರು, ನಮ್ ಪೀಡ್ ಹಾಕಿ ನೋಡ್ರಿ ಗ್ರೋತ್ ಬರ್ತಾವ ಮರಿ ಅಂತ ಅವ್ರು ನಮ್ಗ ಇದು ಮಾಡಂತ್ಲೆ ಅಡ್ವೈಸ್ ಮಾಡಿದ್ರೆ ನಾವು ಆ ಮರಿಗೂ ಅವ್ರದ್ದು ಪೀಡ ಮತ್ ನಮ್ದಾದಂತ ಗೊಂಜಾಳದ ಎಲ್ಲಾ ಕೂಡಿ ಒಂದ್ ಮರಿ ಅವ್ರ ಗುಲ್ಗಂಜ್ ಕಪ್ಪ ಹೈಟೆಕ್ ಪೀಡನ್ನ ಒಂದ್ ಮರಿಗೆ ಒಂದ್ ನೂರ ಇಪ್ಪತ್ತೈದು ಗ್ರಾಮ್ ಬರುವಂಗ, ಆ, ಮುಂಜಾನೆ ಒಂದ್ ನೂರ ಇಪ್ಪತ್ತೈದು ಗ್ರಾಮು, ಸಾಯಂಕಾಲ ಒಂದ್ ನೂರ ಇಪ್ಪತ್ತೈದು ಗ್ರಾಮು ಬರುವಂಗ ಒಂದ್ ಮರಿಗೆ ಹಂಗ ಮ್ಯಾನೇಜ್ ಮಾಡಿ ಅದ್ರೊಳಗೆ ನಮ್ಮ ಇದ್ರೊಳಗೆ ಪೀಡ್ನ್ಯಾಗ ಹಾಕಿ ಅದನ್ನ ಹಾಕ್ತಿರಿ ನಾವು.
ಹ್ಮ್ ಹ್ಮ್ ಹ್ಮ್
ಇದು ಬೆಳಗಿನ ಪೀಡಿಂಗ್ ಆತ್ರಿ ಅದು.
ಹ್ಮ್
ಆ ನಂತರ ನಾವ್ ಈಗ ನೋಡಾಕತ್ರಿ, ನಾವು ಇದು ಎರಡನೇ ಸ್ಟೆಪ್ ಶಿಫ್ಟ್ ಏನ್ ಮಾಡಿದ್ರಿ, ಈಗ ಹಸಿ ಮೇವು ಹಾಕಿದ್ರಿ ನಾವು.
ಹ್ಮ್
ಹಸಿ ಮೇವಿನಾಗ ನಮ್ಮ ಜೋಳದ ಮೇವ್ರಿ, ಹೊಳ್ಳಿ ಗೊಂಜಾಳ ಮೇವ್ ಐತಿ, ಸ್ವಲ್ಪ ಕಬ್ಬು ಐತಿ ಅದ್ರಾಗ.
ಹ್ಮ್
ಇದನ್ನೆಲ್ಲ ಕೂಡಿ ಮಷಿನ್ ಹಾಕ್ತಿರಿ ಎಲ್ಲ ಹ್ಮ್ ಸೇರಿಸ್ರಿ.
ಹ್ಮ್ ಹ್ಮ್
ಮಷಿನ್ ಹಾಕಿ ಏನ್ ಮಾಡ್ತೀರಿ, ಈಗ ಹಾಕಿದ್ರಿ ಅದನ್ನ. ಇದನ್ನ ತಿಂದ ನಂತರ ಏನ್ ಮಾಡ್ತೀರಿ, ಹೊಳ್ಳಿ ಅದ್ರ ನಂತರ ಶೇಂಗಾ ಒಟ್ಟು ತೊಗರಿ ಒಟ್ಟು ಐತ್ರಿ ನಮ್ಮ ಕಡೆ ರೀ.
ಹ್ಮ್
ಇದು ಮೂರನೇ ಮೇವು ಅದನ್ನ ಹಾಕಿದ್ವು ಅಂದ್ರೆ ಮುಗಿತ್ರಲ್ಲ ಈಗ ನಮ್ ಕೆಲಸ ಮುಗಿತ್ರ.
ಹ್ಮ್ ಹ್ಮ್
ಇವತ್ತು ನೀವು ಒಂದ್ ಒಂದ್ ಟೈಮ್ ಕೆಲಸ ಮುಗಿದ ಬಿಡ್ತೀರ ಅದ್ರ.
ಹ್ಮ್
ಮತ್ತಿನ್ನ ಇದನ್ನ ಮುಗಿಸಿದ ನಂತರ ನಾವು ಬರೋದು ಸಾಯಂಕಾಲ ಐದು ಗಂಟೆಗೆ ಒಳಗ್ ಶೆಡ್ಡಿಗ್ರಿ.
ಓಹೋ ಹೋ.
ಅಲ್ಲಿ ಮಟ್ಟ ಬರಂಗಿಲ್ರಿ.
ಮಧ್ಯಾಹ್ನದ ಏನ್ ಕೊಡಂಗಿಲ್ರಿ?
ಏ ಇಲ್ರಿ, ಏನ್ ಮಧ್ಯಾಹ್ನ ಇಲ್ಲ, ಏನ್ ನೀರಿನ ಬುಟ್ಟಿದವ್ರಲ್ಲ ಅವನ್ನೆಲ್ಲ ಬುಟ್ಟಿಗಳು ತುಂಬಿಸ್ಬಿಡ್ತೀರಿ.
ಹಾ ಹಾ
ಅವು ಸಂಚಾನ ನೀರ್ ಕುಡಿದು ಮಣ್ಕೋದು ಮಾಡ್ತಾವ್ರಿ ಅವು.
ಹ್ಮ್
ಅವೆಲ್ಲ ಮೂರ್ ಬುಟ್ಟಿ ಇಟ್ಟಿವ್ರಿ, ಆಚೆ ಕಡೆ ಮೂರ್ ಬುಟ್ಟಿ, ಈಚೆ ಕಡೆ ಮೂರ್ ಬುಟ್ಟಿ, ಅವು ನೀರ್ ಕುಡಿದು ಮಣ್ಕೋದು ಮಾಡ್ತಾರ ಅವು.
ಹ್ಮ್ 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 ಎಷ್ಟ್ ಮರಿದಾವ ಅಂದ್ರಿ ನನಗೆ?
ಈಗ ಒಂದ್ ನೂರ ಇಪ್ಪತ್ತೊಂದ್ ಸರ್ ಇದನ್ನ ಹಿಡಿದ್ರಿ.
ಒಂದ್ ಹಾ
ಅದು ಒಂದ್ ಸ್ವಲ್ಪ ಕಾಲ್ ನೋವು ಮಾಡ್ಕೊಂತ್ರಿ, ಇದನ್ನ ಹಿಡಿದು ಒಂದ್ ನೂರ ಇಪ್ಪತ್ತೊಂದ್ ಮರಿ ಅದಾವ್ರಿ.
ಒಂದ್ ನೂರ ಇಪ್ಪತ್ ಮರಿ ಆಲ್ರೆಡಿ ಮಾರಾಟ ಆಗ್ಯಾವು.
ಏ ಮಾರಾಟ ಆಗ್ಯಾವ್ರಿ.
ಹಾ, ಎಂದ್ ಒಯ್ತಾರ ನೀವು?
ಇವ್ ನಾಳೆ ಶುಕ್ರವಾರ ಒಂದ್ ಅರ್ಧ ಒಯ್ತಾರ ಈ ಸೈಡ್ ಎಲ್ಲ ರೀ.
ಹಾ
ಸೋಮವಾರ ಈಚೆ ಕಡೆ ಎಲ್ಲ ಒಯ್ತೀನಿ ಅಂತ ಹೇಳ್ಯಾರ.
ಹ್ಮ್ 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 ಮತ್ ಈಗ ನೀವು ರೆಡಿಮೇಡ್ ಫುಡ್ ಕೊಡ್ತು ಅಂತ ಹೇಳಿದ್ರಲ್ಲ, ಹೈಟೆಕ್ ಫುಡ್ ರೀ, ಅದ್ರದ್ ರಿಸಲ್ಟ್ ಹೆಂಗ್ ಅನ್ಸಿದ್ರ ನಿಮ್ಗೆ?
ಹ್ಞೂನ್ರಿ. ಈಗ ನಾವು ಮೊದಲಿಂದ ಏನ್ ಮಾಡ್ತೀವಿ, ಬರೀ ಗೊಂಜಾಳ ನುಚ್ಚು ಬರೀ ಅದನ್ನ ಇದನ್ನ ಅಷ್ಟ ಹಾಕ್ತಿದ್ರಿ. ನಮ್ದು ಹಾಕೋತ್ನಾಗ ಏನ್ ಆತ್ರಿ ಹಿಂದಾಗಡೆ ಆ ನಂತರ ಅವ್ರು ಹೇಳಂತ ಅದನ್ನು ಕೂಡ ಆದ್ರೂ ಒಂದ್ ಸ್ವಲ್ಪ ರಿಸಲ್ಟ್ ಚಲೋ ಬಂದೈತ್ರಿ.
ಹಾ
ಆದ್ರ ನಾವ್ ಇನ್ನು ಮುಂದಿನ ಬ್ಯಾಚಿಗೆ ಇದಾವೆ ನಾವು ಸ್ವಲ್ಪ ದಿವಸ ಹಾಕಿರೋ ಹೈಟೆಕ್ ಪೀಡಿಗ ಆ ಒಂದ್ ದೀಡ್ ತಿಂಗಳ ಅದ್ರ ಹಾಕಾಕೈತ್ರಿ.
ಹ್ಮ್ ಈಗ ಎರಡು ಸಕಿರ್ರಿ? ಹ್ಮ್ ಹ್ಮ್ ಹ್ಮ್
ಹ್ಮ್ ಅಟ್ಟ ಒಂದ್ ತಿಂಗಳ ದೀಡ್ ತಿಂಗಳ ಅದ್ರ ಹಾಕಾಕೈತಿ.
ಹ್ಮ್
ಅಲ್ಲಿ ಅದಕ್ಕಿಂತ ಮೊದಲು ನಮ್ದ ಹಾಕ್ತಿ ಅದಂತದ್ ಹಾಕ್ತಿದ್ರಿ.
ಹ್ಮ್
ಆದ್ರೂ ಸ್ವಲ್ಪ ಅದ್ರೊಳಗ ಅವರು ಬಾಳ ಮೇಂಟೆನೆನ್ಸ್ ಮಾಡ್ಯಾರ. ಏನ್ ಮಾಡ್ಯಾರ, ಶೇಂಗಾ ಹಿಂಡಿ ಹಾಕ್ಯಾರ, ಮತ್ತ ಲಿವರ್ ಟಾನಿಕ್ ಹಾಕ್ಯಾರ, ಗೊಂಜಾಳ ಹಾಕ್ಯಾರ, ಮುಂದ್ ಸೋಯಾಬೀನ ಗೋಧಿ ಎಲ್ಲಾ ನಮನಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಏನೈತಿ ಅವಕ್ಕ ಪೌಷ್ಟಿಕ ಆಹಾರವನ್ನ ಅದ್ರೊಳಗ ಅವ್ರೆಲ್ಲ ಕಂಟಿ ಇದು ಮಾಡ್ಯಾರ, ಅದ್ರ ಕಂಟೆಂಟ್ ಸೇರ್ಸ್ಯಾರ ಅವ್ರ ಅದ್ರೊಳಗ್ರಿ.
ಹ್ಮ್ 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 ಸಮತೋಲನ ಆಹಾರ ಮೇಂಟೈನ್ ಮಾಡ್ಯಾರ.
ಹ್ಞೂನ್ರಿ.
ಮತ್ ಇವುಗಳಿಗೆ ರೋಗ ಈಗ ಏನ್ ಹೆಂಗನ? ಈಗ ರೋಗದ ಬಂದ್ರ ನಿರ್ವಹಣೆ ಹೆಂಗ್ ಮಾಡ್ತೀರಿ? ಏನ್ ರೋಗದ ಬರ್ತಾರೋ?
ಈಗ ನಿಮಗ್ ಹೇಳ್ಬೇಕಂದ್ರ ನಾ ಹೇಳ್ರಿ ಎಲ್ಲಾ ಸುಳ್ಳು ಅನ್ಸತ್ರಿ.
ಹಾ.
ಇವತ್ತಿಗೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಾಕಾಣಿಕೆ ಮಾಡಾಕೈತಿ. ಇವತ್ತಿಗೆ ಹದಿನೈದರಿಂದ ಚಾಲು ಮಾಡಿ ಇಪ್ಪತ್ತೈದು, ಇಪ್ಪತ್ತೈದು ಕೂಡಲೇ ಮೂವತ್ತೈದ, ಮೂವತ್ತೈದು ಹೋಗಿ ಐವತ್ತು, ಐವತ್ತು ಎಪ್ಪತ್ತು, ಎಪ್ಪತ್ತೈದು ಒಂದ್ ನೂರ ಇಪ್ಪತ್ತ್ ಮರಿ ಸಾಕಾಣಿಕೆ ಮಾಡಿದ್ರಿ ಹತ್ತೊಂಬತ್ತರಿಂದ ನಾ ಹೇಳಿದ್ರಿ. ಎಷ್ಟು ಮಾಡ್ಕೊತ ಬಂದ್ರ ನಾನು ಒಟ್ಟ ಕೇವಲ ಇಷ್ಟು ಇಷ್ಟು ವರ್ಷದಾಗ ಒಟ್ಟ ಎರಡು ಬರಿ ಸತ್ತಾರ ನಾನು.
ಓಹೋ.
ಹಾ, ಒಟ್ಟ ಅಂತದ್ ಏನೋ ನಮಗ ಜೀವಘಾತಕ ಮರಿಗಳಿಗೆ ಏನೂ ಆಗೇ ಅಲ್ರಿ. ನಾವು ಸರಿಯಾದ ಕ್ರಮವಾಗಿ ಏನ್ ಮಾಡ್ತೀವಿ, ಅವಕ್ ಬೇಕಾದಂತ ಪೌಷ್ಟಿಕಾಹಾರನ ಎಲ್ಲ ಕೊಡೋದ್ರಿಂದ ಮರಿ ದಟ್ಪುಟ್ ಇದ್ರೆ ಯಾವ ಮರಿನೂ ಸಾಯಂಗಿಲ್ರಿ.
ಹ್ಮ್
ಆಹಾರ ಚಲೋ ಕೊಟ್ಟಿದ್ರೆ ಏನ್ ಆಗಂಗಿಲ್ರಿ ವಿಶೇಷವಾಗಿ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ನಮಗ ಏನ್ ದೇವ್ರ ಆಶೀರ್ವಾದ ಏನೋ ಗೊತ್ತಿಲ್ಲ, ಆದ್ರ ಒಟ್ ನಮಗಲ್ಲಿ ಒಟ್ ನಮ್ಮ ಸೈಡ್ನ್ಯಾಗ ಒರಿ ಒಟ್ಟ ಮರಿನ ಒಟ್ಟ ಇದು ಹತ್ತೊಂಬತ್ತರಿಂದ ಹಿಡ್ಕೊಂಡ್ ಇಲ್ಲಿ ಮಟ್ಟ ಎರಡು ಮರಿ ಸತ್ತ ನೋಡ್ರಿ.
ಹ್ಮ್ ಏ ಚಲೋ ಚಲೋ ಮೇಂಟೈನ್ ಮಾಡ್ರಿ ಹಂಗಂದ್ರ.
ಹ್ಮ್ ಹ್ಞೂನ್ರಿ.
ಹಾ, ಈಗ ಕೆಲವ್ರು ಏನ್ ಹೇಳ್ತಾರ್ರಿ, ಜಡ್ ಬರ್ತೈತಿ, ಅದ್ ಬರ್ತೈತಿ, ಇದ್ ಬರ್ತೈತಿ ಅಂತ ಇಂಜೆಕ್ಷನ್ ಕೊಡ್ತೀವಿ, ಇಂತ ಇಂಜೆಕ್ಷನ್ ಕೊಡ್ತೀವಿ.
ಈಗ ನೋಡ್ರಿ, ನಾನು ಮರಿ ತಂದ ಮೂರ್ ತಿಂಗಳಾತ್ರಿ. ಇವು. ನಾಳೆ ಫೆಬ್ ಇದು ಯಾವ್ದು ಮೇ ಇಪ್ಪತ್ತಕ್ಕ ಮೂರ್ ತಿಂಗಳಾತ್ರಿ.
ಹ್ಮ್
ಒಂದ್ ಎರಡ್ ಸರಿ ಜಂತಿನ ಎಣ್ಣೆ ಹಾಕಿನ್ರಿ ನಾ. ಅದು ಮತ್ತ್ ನಮ್ಮ ಸರ್ಕಾರಿ ದವಾಖಾನೆಯೊಳಗ ಹಾಕಿನ.
ಹಾ ಹಾ
ನಮ್ ಪ್ರಶಾಂತ್ ಕುರ್ಬೇಟ ಒಳ್ಳೆ ಒಳ್ಳೆ ಪಶು ವೈದ್ಯಾಧಿಕಾರಿ ಅದಾರ್ರಿ, ಬಾಳ ಆತ್ಮೀಯರು ಮತ್ತ ಆಕ್ಟಿವ್ ಡಾಕ್ಟರ್ ಅವ್ರು.
ಹ್ಮ್ ಹ್ಮ್
ಅವ್ರು ಏನ್ ಮಾಡ್ತಾರ, ನಮ್ ಕರ್ದು ಕೊಡ್ತಾರೆ, ಏನ ನೀವು ಲಿವರ್ ಟಾನಿಕ್ ಬರ್ಲಿ, ಜಂತಿನ ಎಣ್ಣೆ ಬರ್ಲಿ, ಇಲ್ರಿ ಪೂಜಾರಿ ಅವ್ರ ನಮ್ಗೆ ಒಬ್ರಿಗೆ ಅಲ್ಲ, ಇಲ್ಲಿ ಯಾರ್ಯಾರು ಕುರಿ ಸಾಕಾಣಿಕೆ ಮಾಡ್ತಾರ, ಯಾರು ಕುರ್ಗಾರ್ದಾರ ಎಲ್ಲಾರ್ಗು ಕೂಡ ಅವ್ರು ಒಂದ್ ಕೊಡ್ತಾರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮತ್ತೆ ಈಗ ರೊಕ್ಕ ಕೊಡ್ತಂದ್ ಒಟ್ಟ ಜಂತಿನ ಎಣ್ಣೆ ಹಾಕಿಲ್ಲ ಒಟ್ಟಾರೆ.
ಹ್ಮ್ ಹ್ಮ್
ಮುಂದೆ ಏನ್ ಮಾಡಿದ್ರಿ, ಆ ನಂತರ ಜಂತಿನ ಎಣ್ಣೆ ಎರಡ್ ಸರಿ ಹಾಕಿದ್ರಿ, ಒಂದ್ ಇಪ್ಪತ್ ಲೀಟರ್ ಲಿವರ್ ಟಾನಿಕ್ ಹಾಕಿ ನೋಡ್ರಿ ಅವಕ್ಕೆ.
ಇಪ್ಪತ್ತು ಲೀಟರ್ ಟಾನಿಕ್.
ಮೂರ್ ತಿಂಗಳದಾಗ ಇಪ್ಪತ್ litre liver live fifty two ಅಂತ ಏನ್ ಬರತ್ರಲ್ಲ ಅದನ್ನ ಹಾಕಿವ್ರಿ.
ಹಾ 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 ಹಾ
ಅದನ್ನ ಬಿಟ್ರೆ ಬ್ಯಾರೆ ಅದಕ್ಕೆ ಏನು ಮೆಡಿಸಿನ್ ಯೂಸ್ ಮಾಡಿಲ್ರಿ ನಾವು.
ಹ್ಮ್ ಮತ್ತೆ ಇನ್ನ ಮಾರ್ಕೆಟಿಂಗ್ ಅದ ಹೆಂಗಣ್ಣ? ಏನ ಮರಿಗಳ ನೀವ ಮಾರ್ಕೆಟ್ ಮಾರಾಟ ಮಾಡ್ತಿರೋ ಏನ್ ಇಲ್ಲೇ?
ಇಲ್ರಿ ಸರ್, ನಾನ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸಾಕಾಣಿಕೆ ಮಾಡಿದಂಗ ಒಮ್ಮೆ ಮಾರ್ಕೆಟ್ ಮರಿ ಹೋದನ್ರಿ ನಾ.
ಓಹೋ.
ಒಮ್ಮೆ ರೀ, ಅದು ಮುಧೋಳ ಮಾರ್ಕೆಟ್ ಒಮ್ಮೆ ಹೋದನ್ರಿ.
ಹಾ
ಅದನ್ನ ಬಿಟ್ರೆ ನಾವು ಒಂದ್ ದಿವ್ಸ ಮಾರ್ಕೆಟ್ ಹೋಗಿಲ್ರಿ.
ಹ್ಮ್
ನಮ್ಮಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಆಜು ಬಾಜು ಮಾಲಿಂಗ್ಪುರ್ರಿ, ಮುಂದ್ ಹೊಳ್ಳಿ ಹಣಗಂಡಿ ಮತ್ತ ತೀರ್ದಾವದಿಂದ ವ್ಯಾಪಾರಗಾರ ವ್ಯಾಪಾರಗಾರದಾರ್ರಿ.
ಹ್ಮ್
ಮತ್ತ ನಾವ್ ಏನ್ ಮಾಡ್ತೀವಿ, ಫೇಸ್ಬುಕ್ ವಾಟ್ಸಪ್ ಗಳಿಗೆ ಹಾಕಿ ಏನ್ ಮಾಡ್ತೀರಿ, ಅವ್ರನ್ನ ಅವ್ರನ್ನ ಸಂಪರ್ಕ ಮಾಡ್ತೀರಿ. ನಮ್ಮ ಇಷ್ಟು ಮರಿ ಅದಾವು, ಮತ್ತ ಹಿಂಗ್ ಬಂದ ಒಂದ್ ಮೂರ್ ನಾಲ್ಕು ಮಂದಿ ಬಂದ್ ನಮ್ಮ ಮರಿಗಳು ನೋಡ್ತಾರ. ಅವ್ರು ನೋಡ್ತಾರ, ಎಲ್ಲಾರು ಒಂದೊಂದ್ ನಮೂನಿ ರೇಟ್ ಬರ್ತಾರ.
ಹ್ಮ್ ಹ್ಮ್
ಅವ್ರ ರೇಟ್ ಬೇಡಿದ ನಂತರ ನಮಗ ಅದ್ರ ನಮಗೂ ಒಂದು ಕ್ಯಾಲ್ಕುಲೇಷನ್ ಇರತ್ರಿ. ನಾವ್ ಮರಿ ತರೋತ್ನಾಗ ಎಷ್ಟ್ ರೊಕ್ಕ ಕೊಟ್ಟಿದ್ದು, ಅದನ್ನ ಇಷ್ಟು ದಿವ್ಸ ಮೇಸಿ ಒಂದ್ ದಿವ್ಸಕ್ಕೆ ಎಷ್ಟ್ ಖರ್ಚು ಬತ್ತು, ಅದನ್ನ ತೆಗದ ನಮಗ ನನ್ನ ನಮ್ಮ ಉದ್ದೇಶ ರೀ, ಒಂದು ಮರಿಗೆ ಒಂದು ತಿಂಗಳಿಗೆ ಒಂದ್ ಸಾವಿರ ಮೇಲ್ಪಟ್ಟು ಉಳಿತರ ಒಟ್ಟು ಕೊಟ್ಬಿಡ್ತೀವಿ ನಾವು.
ಹ್ಮ್ ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ರೀ ಒಂದ್ ಮರಿ ಅಂತ ಖರ್ಚು ವೆಚ್ಚ ತೆಗದ್ರಿ.
ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಒಂದ್ ಮರಿ ಮೇಲೆ ಎಲ್ಲಾ ಖರ್ಚು ವೆಚ್ಚ ತೆಗದ್ರಿ ಅದು.
ಓಹೋ ಹೋ.
ಒಂದ್ ಮರಿ ಮೇಲೆ ಒಂದ್ ಸಾವಿರ ನನಗೆ ಪ್ರಾಫಿಟ್ ಬತ್ರ ಇಟ್ಕೊಳಂಗಿಲ್ರಿ ನಾವು.
ಈ ತರ ಲೆಕ್ಕಾಚಾರ.
ಆ ಲೆಕ್ಕಾಚಾರ ಹನ್ನೊಂದು ಹನ್ನೆರಡು ನೂರು ಬತ್ತು ಅಂದ್ರೆ ಇಡಂಗಿಲ್ಲ, ಕೊಟ್ಬಿಡ್ತಾರ ಅದನ್ನ.
ಹಾ ಹಾ ಈಗ ಮಾರ್ಕೆಟ್ ಇಲ್ಲೇ ಬಂದು ವ್ಯಾಪಾರಸ್ಥರು ಖರೀದಿ ಮಾಡ್ತಾರೆ.
ಏ ನಮ್ದು ಇಲ್ಲೇ ನೋಡ್ರಿ, ಈಗ ನೂರ ಇಪ್ಪತ್ತೊಂದು ಮರಿ ಯಾವ ಮಾರ್ಕೆಟ್ಗೆ ಹೋಗಂಗಿಲ್ಲ ನಾವು.
ಹಾ
ಇಲ್ಲಿ ಕ್ಯಾಶ್ ಅಂಡ್ ಕ್ಯಾರಿ ಅವರ್ರಿ. ಒಟ್ಟ ಈ ಕಡೆ ನಾಳೆ ನಾಳೆ ಶು- ಶುಕ್ರವಾರ ಅರವತ್ ಮರಿ ಹೇರ್ತಾರಂದ್ರ ಅರವತ್ ಮರಿದ ಅಡ್ವಾ ರೊಕ್ಕ ಅಟ್ಟು ಪೇಡ್ ಮಾಡ್ಬೇಕ್ರಿ.
ಹಾ
ಐವತ್ ಸಾವಿರ ರೂಪಾಯಿ ನಮ್ಗೆ ಹೆಚ್ಚುವರಿ ಕೊಡ್ಬೇಕು ಅವ್ರು ಈ ಮರಿ ಒಯ್ಯಿ ಮಟ.
ಹ್ಮ್
ಅವರು ರೊಕ್ಕ ನಮ್ಮ ಮೇಲೆ ಹೆಚ್ಚುವರಿ ಐವತ್ ಸಾವಿರ ರೂಪಾಯಿ ಇರ್ಬೇಕ್ರಿ.
ಹ್ಮ್ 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 ಹಾ ಈ ತರ ಮಾರ್ಕೆಟಿಂಗ್ ಆದ್ರನ ಚಲೋ ರೀ.
ಹಾ, ಈ ತರ ಈ ತರ ಮಾಡ್ತಾರ.
ಹಾ ಹ್ಮ್
ಮತ್ತೆ ಎಲ್ಲ ಕ್ಯಾಶ್ ಅಂಡ್ ಕ್ಯಾರಿ ಅವರ್ರಿ. ಈ ಹಿಂದ ನಾವು ಹಿಂದಿನ ಬಕ್ರೀದಾಗ ಎಪ್ಪತ್ ಮರಿ ಕೋರು ಇದು ಕೊಟ್ಟಿದ್ರು, ಚಿತ್ರದುರ್ಗ ನಾವು ಕೊಟ್ಟಿದ್ವಿ, ಇಪ್ಪತ್ತೊಂದ್ ಸಾವಿರ ನಾವು ಕೊಟ್ಟಿದ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಅದು ಎಲ್ಲ ಕ್ಯಾಶ್ ಅಂಡ್ ಕ್ಯಾರಿ ಅವರ್ರಿ. ಬಕ್ರಿಗೆ ನೀವು ಎಷ್ಟ ಮರಿ ಇದ್ರು ಸೇಲ್ ಆಕತ್ರಿ.
ಹ್ಮ್
ನಮ್ಮ ಶೆಡ್ಡಿಗೆ ಬಂದಾಗ ಖರೀದಿ ಮಾಡ್ತಾರ ಎಲ್ಲಾರು.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಏನ್ ತೊಂದ್ರೆ ಇಲ್ರಿ ನಮಗ್ರಿ.
ಹ್ಮ್ ಈಗ ನಿಮ್ಮ ಅನುಭವದ ಪ್ರಕಾರನ ಈಗ ಬಕ್ರೀದ್ ಬ್ಯಾಚ್ ಆರ್ ತಿಂಗಳ ಎಂಟ್ ತಿಂಗಳ ಮೇಸು ಯೋಗ್ಯರೋ ಏನ ಎರಡೂವರೆ ಮೂರ್ ತಿಂಗಳ ಮೇಷ ಫ್ಯಾಟ್ನಿಂಗ್ ಮರಿಗಳ ಏನ್ ಮಾಡ್ತಾರಲ್ಲ ಇದು ಯೋಗ್ಯರೋ?
ಇದು ಹೆಂಗ ಸರ್, ಹೈನುಗಾರಿಕೆ ಏನ್ ಬರತ್ರಿ, ನೀವು ವಾರಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ರೊಕ್ಕ ಬರತ್ರಿ. ಇದು ಹಂಗಿಲ್ಲ.
ಹ್ಮ್
ಈ ನಮ್ ಕಡೆ ಬಂಡವಾಳ ಇದ್ರ ನಾವು ವರ್ಷ ಮೇಯಿಸ್ಬೋದ್ರಿ ಅದನ್ನ. ಈ ನಾವ್ ಒಂದ್ ಏನ್ ಮಾಡೇನ್ರಿ, ಇದು ಇದು ಬ್ಯಾಚ್ ಖಾಲಿ ಆದ ಕೂಡಲೇ ಇದಕ್ಕೆ ಇನ್ನೊಂದ್ ಐವತ್ ಮರಿ ಯಾಡ್ ಆಗುವಂಗ ಒಂದ್ ಇನ್ನೊಂದು ಗ್ವಾದ್ಲಿ ಮಾಡ್ಕೊಳವನಿ.
ಹ್ಮ್ ಹ್ಮ್
ನಮ್ಮದು ಉದ್ದೇಶ ಏನ್ ಮಾಡೇನ್ರಿ, ಒಂದ್ ನೂರ್ ಮರಿ ಬಕ್ರಿ ಟು ಬಕ್ರಿ ಆ ಮುಂದ ಒಂದ್ ಐವತ್ತರಿಂದ ಅರವತ್ ಮರಿ ಮೂರ್ ತಿಂಗಳಿಗೊಮ್ಮೆ ಆ, ಮಾರಾಟ ಮಾಡ್ಕೊತ ಹೋಗ್ಬಿಡುದ್ರಿ.
ಹ್ಮ್ ಓಹೋ ಹೋ ಹೋ ಹಾ
ಅದು ಯಾಕೆ ಅದನ್ನ ಮೂರ್ ತಿಂಗಳಿಗೆ ಮಾರಾಟ ಮಾಡೋದು ಅಂದ್ರ ರೀ, ಇವು ಐವತ್ ನೂರ್ ಮರಿ ನಾವು ಮೇಂಟೈನ್ ಮೇಂಟೈನ್ ಕಾಸ್ಟ್ ಖರ್ಚ ಇದು ಮಾಡ್ಬೇಕಲ್ಲ ಅದ್ರೊಳಗ್ರಿ.
ಹೌದೌದು.
ಅದಕ್ಕೆ ಏನ್ ಮಾಡಾಕ್ರಿ, ಮೂರ್ ತಿಂಗಳಿಗೆ ನಮ್ ಕೈಯಾಗ ರೊಕ್ಕ ಬರತ್ರಿ ಅದು.
ಹಾ
ಇದು ನೂರ್ ಮರಿ ಏನ್ ಮಾಡ್ಬೇಕಂತ ಮಾಡೇನಿ, ಇನ್ನು ಒಟ್ಟು ಒಂದ್ ವರ್ಷ ಮಾರಂಗಿಲ್ಲ ಅದು.
ಒಂದ್ ಬಜೆಟ್ ಆಗಿಬಿಡುತ್ತೆ.
ಒಂದ್ ಬಜೆಟ್ ಒಂದ್ ನಮ್ದು ಒಂದ್ ಇಪ್ಪ ಒಂದ್ ವರ್ಷ ಮೀಸ್ರ ಇಪ್ಪತ್ತೈದು ಸಾವಿರ ಒಳಗ ಒಂದ್ ಮರಿ ಮಾರಂಗಿಲ್ರಿ.
ಹ್ಮ್
ಹಿಂಗೊಂದ್ ಪ್ಲಾನ್ ಮಾಡೀನಿ. ನೆಕ್ಸ್ಟ್ ಅದ ಅದ ಆಗೋದ್ರಿ ಈಗ ಅದು. ಈ ಮರಿ ಇದು ಇದು ಸದಾ ಆಗೋದ್ರಿ ಕೆಲಸ ಮುಗಿದ ಮರಿಗಳು ಹಾಕ್ಬಿಟ್ಟಿಗೆ ಅದ ಕೆಲಸ ರೀ ನಮ್ದು.
ಹಾ ಇದ್ರಾಗ ನಾವು ಸಡ್ ವಡಾಸಿ ನೂರ ಇಪ್ಪತ್ ಮರಿ ಅಂದ್ರೆ ಸೈಜ್ ಎಟ್ಟೈತೆ ನಾ ಸಡ್
ಇದು ಸೈಡ್ ರೀ ಐವತ್ತ ಏಳು ಫೂಟ್ ಐತ್ರಿ ಹಿಂಗ್ರಿ, ಹಿಂಗ್ ಇಪ್ಪತ್ತೈದು ಫೂಟ್ ಐತ್ರಿ.
ಉದ್ದ ಐವತ್ತೇಳು ಫುಟ್ ಉದ್ದು ಇಪ್ಪತ್ತೈದು ಫುಟ್ ಆಗಲ್ಲ.
ಹ್ಮ್ ಅಲ್ಲಿ ಒಂದ್ ನಾಲ್ಕು ಫೂಟ್ ಇದನ್ ಬಿಟ್ಕೊಂಡಿವಿ ಪ್ಯಾಸೇಜ್, ಉಳಿದೆಲ್ಲ ಸಡ್ಡ ಐತಿ ಸರ್.
ಹ್ಮ್ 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 ಈಗ ನಿಮ್ಗ ಒಂದು ಬ್ಯಾಚಿಗೆ ಎಷ್ಟ್ ಲಾಭ ಆಗೈತೆ? ನಾವ್ ಎಷ್ಟ್ ಮರಿಗಳು ಎಷ್ಟ್ ಖರ್ಚು ಬಂದೈತಿ, ಎಷ್ಟ್ ಲಾಭ ಬಂದೈತಿ?
ಈಗ ನಾವು ನೋಡ್ರಿ ಸರಾಸರಿ ಈಗ ಎಲ್ಲಾ ಲೆಕ್ಕ ತೆಗೆದ್ರು ನಾವು, ಇದು ನಮ್ ಗುಲ್ಗಂಜ್ ಕಪ್ಪದರದ ಹೈಟೆಕ್ ಪೀಡ ನಾವು ನಾವ್ ಹಾಕುವಂತ ಮುಸುರಿ ಒಣ ಮೇವ್ರಿ. ಮುಂದ್ ಹೊಳ್ಳಿ ನಾವು ಏನ ಯಾರ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಗೊಂಜಾಳ ಮೇವ್ ಖರೀದಿ ಮಾಡೇನ್ರಿ ಮೂರ್ ತಿಂಗಳದಾಗ. ನಮ್ ಕಡೆ ಇರ್ಲಾರ್ಕ ಗೊಂಜಾಳ ಮೇವ್ ಖರೀದಿ ಮಾಡೇನಿ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲಾ ಖರ್ಚು ವೆಚ್ಚ ಎಲ್ಲಾ ತೆಗೆದ್ರಿ ಒಂದ್ ಮರಿ ಆ ಹದಿನೈದು ನೂರು ರೂಪಾಯಿ ಭಾಳ ಐತ್ರಿ. ಹದಿನೈದು ನೂರು ರೂಪಾಯಿ ಖರ್ಚು ತಿಂದೈತ್ರಿ ಅದು.
ಹ್ಮ್ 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 ಒಂದ್ ಮರಿ ಅಂದ್ರೆ ಹದಿನೈದು ನೂರು ರೂಪಾಯಿ ಖರ್ಚು.
ಹದಿನೈದು ನೂರು ರೂಪಾಯಿ ಖರ್ಚಾಗೈತಿ ನೋಡ್ರಿ ಒಂದ್ ಮರಿ. ಹದಿನೈದು ನೂರು ರೂಪಾಯಿ ಖರ್ಚಾಗೈತಿ ಮೂರ್ ತಿಂಗಳದಾಗ.
ಹಾ ಅಂದ್ರೆ ನಿಮ್ಮ ಈ ಲೆಕ್ಕಾಚಾರ ಪ್ರಕಾರ ಎಷ್ಟು ಲಾಭ ಆಗಂಗ ಆತ್ರ ನಿಮ್ಗೆ ಒಂದ್ ಮರಿಗೆ?
ಈಗ ನಾವ್ ನೋಡ್ರಿ ಮರಿ ತರಾಕನ ಏಳ್ ಸಾವಿರದ ಒಂದ್ ನೂರ್ ಕೊಟ್ಟಿದ್ರಿ.
ಹಾನ್ ರೀ.
ಇದೊಂದ್ ಹದಿನೈದು ನೂರ, ಇದು ಒಂದು ಒಂಬತ್ತುವರೆ ಇಟ ಕಡಿಮೆ ಹತ್ತು ಸಾವಿರ ರೂಪಾಯಿ ಆತ್ರಿ.
ಹಾ ಒಂಬತ್ತು ಸಾವಿರ ಎಂಟು ಸಾವಿರದ ಆರ್ನೂರು ರೂಪಾಯಿ ರೀ.
ಒಂಬತ್ತು ಸಾವಿರ ರೂಪಾಯಿ ಆತ್ರಿ ಸರ್ ಎಲ್ಲಾ ಖರ್ಚು ರೀ. ಮುಂದ್ ಈಗ ನಮಗ ಒಂದ್ ಮರಿ ಹಿಂಬಲ್ ಒಂದ್ ಮೂರ್ ಸಾವಿರ ಮ್ಯಾಲ ಚಿಲ್ಲರ್ ಉಳ್ದೈತ್ರಿ ಈಗ.
ಮೂರ್ ಸಾವಿರ ಮನ್ಸಲ್ಲ.
ಮ್ಯಾಲ ಚಿಲ್ಲರ್ ಉಳ್ದೈತಿ.
ಹಾ ಏ ಪ್ರಾಫಿಟ್ ಐತಿ ಸರ್ ಹಂಗಾರ.
ಮತ್ತ ಒಂದ್ ಐವತ್ ಸಾವಿರ ರೂಪಾಯಿ ಗೊಬ್ಬರ ಐತ್ರಿ ತಳಗಿ.
ಐವತ್ತು ಸಾವಿರ ರೂಪಾಯಿ ಗೊಬ್ಬರ.
ಐವ ಐದು ಐದ್ ಸಾವಿರ ರೂಪಾಯಿ ಐದ್ ಸಾವಿರದ ಐದ್ನೂರು ರೂಪಾಯಿ ಒಂದ್ ಟನ್ ರೀ.
ಹ್ಞೂ ರೀ.
ಅದ್ರಾಗ ಏನ್ ಇದೇ ಇಲ್ರಿ. ನಮ್ಗ ಏನ್ ಮಾಡ್ತೀರಿ, ನಮ್ಮದು ನಾಲ್ಕೈದು ಎಕರೆ ಜಮೀನ್ ಐತಿ, ನಮ್ಮದು ಹಾಕುವಂಗ ನೆಲ ಇತ್ತು, ನಾವ್ ಯೂಸ್ ಮಾಡ್ಕೋತೀವಿ.
ಹ್ಮ್
ಎಲ್ಲ ನಮ್ ಕಬ್ಬು ದೊಡ್ಡ ಹೋಗಿ ಹಾಕಾಕ ಇಲ್ಲಿ ಜಾಗ ಇಲ್ರಿ. ಅದನ್ನ ಈಗ ಆಲ್ರೆಡಿ ಸಾರ್ ಕೊಟ್ಟಾರ. ಈ ಮರಿ ಹೋದ ಮರ್ದನ ಬಂದು ಅವರು ಓದ ಬಿಡ್ತಾರ್ರಿ ಗೊಬ್ಬರ.
ಗೊಬ್ಬರನು ಮಾರಿ.
ಅದು ಮಾರೇ ಬಿಟ್ಟವ್ರಿ ಅದ್ ನೋಡ್ರಿ.
ಓಹೋ ಹೋ.
ಅದ್ ಐದುವರೆ ಸಾವಿರ ರೂಪಾಯಿ ಒಂದ್ ಟನ್ ರೀ.
ಹಾ
ಅದ ವೇಬ್ರೇಜ್ ಮಾಡ್ತಾರೋ ರೊಕ್ಕ ಕೊಡ್ತಾರ್ರಿ.
ಹಾ ಇದ್ರ ಜೊತೆ ಅದು ಒಂದ ಈಗ ಒಂದ್ ಒಂದು ಒಂದ್ ಕೈ ಅಟ್ಲೀಸ್ಟ್ ಹೊಟ್ಟಾರ ಖರೀದಿ ಮಾಡಕ್ ಅದೊಂದು ಅನುಕೂಲ ಆಗಿದೆ.
ಹಾ ಅದು ಏ ಅದು ನಮ್ದು ಈ ಒಂದ್ ಒಂದ್ ನಾನ ಈಗ ಹೆಂಗ್ ವಿಚಾರ ಐತಿ, ನಮ್ದು ಏನ ಒಣಾದ ಏನ್ ನಾವ್ ಕೊಂಡ್ ತರ್ತೇನ್ರಲ್ಲ, ಒಣದೆಲ್ಲ ಕೊಂಡ್ ತರ್ತೀವಿ ನಾವು.
ಹ್ಮ್
ಶೇಂಗಾ ಒಡ ತರ್ತೀವಿ, ಜೋಳದ ಸೊರ ಸೊರ ತರ್ತೀವಿ, ತೊಗರಿ ಒಟ್ಟು ಎಲ್ಲ ಮೂರು ನಾವು ಕೊಂಡ ತರ್ತೀವಿ.
ಹ್ಮ್
ಹಸಿ ಮೇವು ಮಾತ್ರ ನಮ್ಮಲ್ಲಿ ತಯಾರು ಮಾಡ್ಕೊಂಡ್ರಿ. ಇದು ಏನ್ ನಾವ್ ಕೊಂಡ ಒಣದ ಡ್ರೈ ಫುಡ್ ತರ್ತಲ್ಲ, ಅದೆಲ್ಲ ಅದ್ರ ಗೊಬ್ಬರ ಒಕ್ಕದ ಹೋಗತ್ ನೋಡ್ರಿ.
ಹ್ಮ್ ಹ್ಮ್
ಈಗ ಕಮ್ಮಿ ಕಮ್ಮಿ ಅಂದ್ರೆ ಏಳು ಎಂಟು ಟನ್ ಗೊಬ್ಬರ ಐತಿ ನಮ್ದು.
ಹ್ಮ್
ನಲವತ್ ಸಾವಿರ ನಲವತ್ತೈದು ಸಾವಿರ ರೂಪಾಯಿ ಗೊಬ್ಬರ ಆಲ್ರೆಡಿ ಸದ್ಯ ರೆಡಿ ಐತ್ರಿ.
ಸರಿ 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 ಓಕೆ ಓಕೆ.
ಹ್ಞೂ.
ಚಲೋ ಐತ್ರಿ. ಈಗ ಒಂದ್ ಬ್ಯಾಚಿಗಂತೂ ನಿಮ್ಗೆ ಇಂತಿಷ್ಟ ಲಾಭ ಅಂತೇಳಿ ಹೇಳ್ತೀರಿ. ಕೆಲವೊಬ್ರು ಏನ್ ಹೇಳ್ತಾರಂದ್ರಿ, ಏ ಕುರಿ ಸಾಕಾಣಿಕೆ ಲಾಭ ಇಲ್ಲ ಬಿಡಪ್ಪ, ಖರ್ಚು ಬಾಳ ಬರುತ್ತೆ ಹಂಗ ಕಮೆಂಟ್ಸ್ ನೋಡಿರ್ತೇವ ನಾವು ಯೂಟ್ಯೂಬ್ನಾಗ ಅದಾರಿ.
ಹ್ಞೂನ್ರಿ ಹ್ಞೂನ್ರಿ.
ಆ, ಲಾಭ ಇಲ್ಲ ಅಂತಿರ್ತಾರ. ಆದ್ರೂ ಇಂಥವೆಲ್ಲ ಏನತ್ಲೆ ಅವ್ರು ವಿಚಾರ ಮಾಡಿ ನೋಡಿ ಅಳದು ತೂಗಿ ಅಪ ಸಾಕಾಣಿಕೆ ಮಾಡ್ರಂತಲ ಲಾಭ ಕಾಣಬಹುದ್ರಿ.
ಲಾಭ ಇವತ್ತ ನೋಡ್ರಿ, ಇದ್ರೊಳಗ ನುಕ್ಸಾನ್ ಅಂತ ಇಲ್ಲ ಇಲ್ರಿ. ಅವ್ ಮರಿ ಏನಾರ ಡೆತ್ ಆದ್ರ ಅಟ್ಟ ಲಾಸ್ ನೋಡ್ರಿ.
ಹಾ. ಹ್ಮ್
ಅವು ಈಗ ನಾವು ತಂದಿರಿ, ಈಗ ಏಳು ಸಾವಿರದ ಒಂದ್ ನೂರು ಕೊಟ್ಟು ಮರಿ ತಂದಿರಿ, ಮತ್ತ ಹನ್ನೆರಡು ಸಾವಿರಕ್ಕೆ ಮಾರ್ಯಾವ, ಲಾಭ ಆಗೈತಿ ಅಂತ ಹೇಳ್ಬೇಕ್ರಲ್ಲ. ಮತ್ತ ಲಾಸ್ ಆಗೈತಿ ಹೆಂಗ್ ಹೇಳೋಣ ನಾವು? ನಮ್ಗ್ ಒಂದು ಸರಿ ಲಾಸ್ ಆಗಿಲ್ರಿ. ನಮ್ಗ್ ಒಂದು ಸರಿನೂ ಈಗ ತಂದ್ ರೇಟಿಂಗ್ ಕಡಿಮೆ ಎಂದು ಮರಿನ ಕೊಟ್ಟಿಲ್ಲ ನಾವು. ಮತ್ ಲಾಸ್ ಹೆಂಗ್ ಆಕತ್ರಿ?
ಹ್ಮ್
ನೀವು ಎಷ್ಟ್ ಮೇಸ್ತ್ರ ಅಟ್ ರೊಕ್ಕ ಬರುತ್ತೆ ನೋಡ್ರಿ.
ಹ್ಮ್
ಮತ್ತ ಇನ್ನೊಂದ್ ಏನೈತ್ರಿ, ನೀವ್ ಏನೇ ಮಾಡ್ರಿ ಸ್ವಂತ ಗುದ್ದಾಡ್ಬೇಕ್ರಿ.
ಹ್ಮ್
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ, ಒಬ್ಬ ಪ್ರ- ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ, ಸಮಾಜ ಸೇವೆ ತೊಡಗಿಸ್ಕೊಂಡ ಮುಂಜಾನೆ ನಾನು ದಿನಚರಿ ಚಾಲೂ ಆಗೋದು ಆರು ಗಂಟೆಗೆ ಚಾಲೂ ಆಕತ್ರಿ.
ಹ್ಮ್.